ಹಾಯ್ ಸ್ನೇಹಿತರೆ, spardha winners YouTube ಚಾನಲ್ಗೆ ನಿಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. <clears throat> ಇಂದಿನ ಆನ್ಲೈನ್ ತರಗತಿಯಲ್ಲಿ ನಾವು ಫೆಬ್ರವರಿ 1ನೇ ತಾರೀಕಿನ ಪ್ರಚಲಿತ ಘಟನೆಗಳ ಬಗ್ಗೆ ನೋಡೋಣ. ಈ ದಿನದ ಮಹತ್ವದ ವಿಶೇಷತೆ ಏನಪ್ಪ ಅಂತಂದರೆ, ಫೆಬ್ರವರಿ 1 ಭಾರತೀಯ ಕರಾವಳಿ ಕಾವಲು ಪಡೆ ದಿನ ಅಂತ ನಾವು ಆಚರಣೆ ಮಾಡಲಾಗುತ್ತದೆ. ಇದು ವಿಶ್ವದಲ್ಲಿ 4ನೇ ಅತಿ ದೊಡ್ಡ ಕಾವಲು <clears throat> ಪಡೆಯಾಗಿದ್ದು, ಪ್ರಸ್ತುತ ಭಾರತೀಯ ಕರಾವಳಿ ಪಡೆ 150 ಹಡಗುಗಳು ಮತ್ತು 70 ವಿಮಾನಗಳನ್ನು ಹೊಂದಿದೆ. ಭಾರತೀಯ ಕಾವಲು ಪಡೆ ಕೋವಿಡ್-19 ಸಾಂಕ್ರಾಮಿಕ ನಿರ್ಬಂಧ ಹೊರತಾಗಿಯೂ ಪ್ರತಿದಿನ ಸುಮಾರು 50 ಹಡಗುಗಳು ಮತ್ತು 12 ವಿಮಾನಗಳನ್ನು ನಿಯೋಜಿಸುವ ಮೂಲಕ ವಿಶೇಷ ಆರ್ಥಿಕ ವಲಯದಲ್ಲಿ ದಿನದ 24 ಗಂಟೆಯೂ ಜಾಗರೂಕವಾಗಿದೆ. ಸೊ ನಿಮ್ಮ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥದ್ದು <clears throat> ಭಾರತೀಯ ಕರಾವಳಿ ಪಡೆಯ ಕಾವಲು ಪಡೆಯ ವಿಶೇಷ ದಿನ ಯಾವುದು ಅಂತ ಕೇಳಲಾಗ್ತದೆ. ಉತ್ತರ ಏನಪ್ಪ ಅಂತಂದರೆ ಫೆಬ್ರವರಿ 1. ಸೊ ನೆಕ್ಸ್ಟ್ ಪ್ರಶ್ನೆ ಏನಂತ ನೋಡೋಣ ಬನ್ನಿ. ಪ್ರಶ್ನೆ ನಂಬರ್ 2 ನೋಡ್ರಿ, ಏನಿದೆ ಈ ದಿನದ ವಿಶೇಷತೆ? <clears throat> ಪ್ರಮುಖವಾಗಿ 3 ಜನ. ಭಾರತೀಯ ಕರಾವಳಿ ರಕ್ಷಣಾ ಪಡೆಯ ದಿನ ಅಂತ ನೋಡಿದ್ದೀವಿ. ಫೆಬ್ರವರಿ 1 1977ರಂದು ಪ್ರಾರಂಭವಾಯಿತು. ಆಮೇಲೆ ಸ್ಮರಣೆಯಾಗಿ ಭಾರತೀಯ ಮೊದಲ ಮಹಿಳಾ ಗಗನಯಾನಿ ಕಲ್ಪನಾ ಚಾವ್ಲಾ ಅವರು ಫೆಬ್ರವರಿ 1 2003ರಂದು ಅಂತರಿಕ್ಷ ಯಾನದಲ್ಲಿ ಸಂಭವಿಸಿದ ಅವಘಡದಲ್ಲಿ ನಿಧನ ಹೊಂದಿದರು. ಬಾಲಿವುಡ್ ನಟ ಜಾಕಿ ಶ್ರಾಫ್ ಎಂದೇ ಹೆಸರಾಗಿರುವ ಜೈಕಿಶನ್ ಶಕುಬಾಯಿ ಅವರು ಫೆಬ್ರವರಿ 1 1957ರಂದು ಮುಂಬೈನಲ್ಲಿ ಜನಿಸಿದರು. ಮೂರನೇ ಸ್ಲೈಡ್ ಬರ್ರಿ, ಏನಿದೆ ನೋಡೋಣ. ನೆಕ್ಸ್ಟ್ ಬರ್ರಿ, ಇಲ್ಲೊಂದು ವಿಶೇಷತೆ ಇದೆ. ಏನು ಈ ವಿಶೇಷತೆಯಪ್ಪ ಅಂತಂದರೆ ನೋಡ್ರಿ, ಸಿಮಿಲಿ ಫಾಲ್ನಲ್ಲಿ ಕಪ್ಪು ಹುಲಿ ಕಂಡು ಬಂದಿದೆ. ಕಪ್ಪು ಹುಲಿಗಳಿವೆ. ಇದು ಯಾವ ರಾಜ್ಯದಲ್ಲಿ ಇದೆ? ಈ ಹುಲಿಗಳು ಯಾವ ರಾಜ್ಯದಲ್ಲಿಯಪ್ಪ ಅಂತಂದ್ರೆ ಇಲ್ಲಿ ರೌಂಡ್ ಹಾಕ್ತಲಿದೆ, ಒಡಿಸ್ಸಾ ರಾಜ್ಯದಲ್ಲಿ ಕಂಡು ಬರ್ತವೆ. ಈ ಒಡಿಸ್ಸಾ ರಾಜ್ಯದಲ್ಲಿ ಈ ಒಂದು <clears throat> ಸಿಮಿಲಿ ಫಾಲ್ನಲ್ಲಿ ಒಟ್ಟು 16 ಹುಲಿಗಳಿದ್ದು, ಅದರಲ್ಲಿ 10 ಹುಲಿಗಳು ಏನಪ್ಪ ಅಂದ್ರೆ ಕಪ್ಪು ಬಣ್ಣದ ಹುಲಿಗಳಾಗಿವೆ. ನೋಡ್ರಿ, ನೆಕ್ಸ್ಟ್ ಬರ್ರಿ, ಅರಿವಾಣ ದೈತ್ಯ ತರಕಾರಿಗಳು. ಈ ದೈತ್ಯ ತರಕಾರಿಗಳು ಈ ಥರ ಎಲ್ಲಿ ತರಕಾರಿಗಳು ಬೆಳೆಯಲಾಗುತ್ತೆ ಅಂದರೆ ಅಮೆರಿಕಾದ ಅಲಾಸ್ಕಾದಲ್ಲಿ ಈ ದೈತ್ಯ ತರಕಾರಿಗಳನ್ನು ಮತ್ತು ಹಣ್ಣುಗಳನ್ನು ಬೆಳೆಯಲಾಗ್ತದೆ. ಯಾಕೆ ಸರ ಇಲ್ಲಿ ಇಷ್ಟೊಂದು ದಪ್ಪವಾಗಿ ಇವೆಲ್ಲ ಬೆಳೆಯಲಾಗ್ತದ? ಏನು ಇದಕ್ಕೇನಾದರೂ ಔಷಧಿ ಅದನ್ನೇನಾದರೂ ಇಂಜೆಕ್ಟ್ ಮಾಡಲಾಗುತ್ತೆ ಅಂತ ನಿಮ್ಮ ತಲೆಯಲ್ಲಿರ್ಬೋದು. ಹಾಗೇನಿಲ್ಲ, ಇದು ನ್ಯಾಚುರಲ್ ಆಗಿ ಬೆಳೆಯಲಾಗುತ್ತದೆ. ಏಕೆಂದರೆ ಅಲಾಸ್ಕಾದಲ್ಲಿ ದಿನದ ಸುಮಾರು 20 ಗಂಟೆಯಷ್ಟು ಸೂರ್ಯನ ಬೆಳಕಿರುತ್ತದೆ. ಸೊ ಹಾಗಾಗಿ ಆಹಾರ ಉತ್ಪಾದನೆ ಬೆಳಕಿನ ಅಗತ್ಯ ಎಷ್ಟೆಂಬುದು ಅರ್ಥವಾಯ್ತಲ್ವ? ಎಷ್ಟು ಬೆಳಕು ಇರುತ್ತೆ ಅಷ್ಟು ಏನಪ್ಪ ಅಂದರೆ ಇಲ್ಲಿ ಆಹಾರ ಧಾನ್ಯಗಳು ಅತಿ ಹೆಚ್ಚಾಗಿ ಬಿಸಿಲಿನಿಂದ ಏನಪ್ಪ ಅಂತಂದರೆ <clears throat> ಬೆಳೆಯಲಾಗುತ್ತದೆ.
ನೆಕ್ಸ್ಟ್ ಬರೀ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಹಾಕಲಾಗಿದೆ. ಇಲ್ಲಿ ಏನಿದೆ, 2000 ನೋಡ್ರಿ, 2023ರ ಯಾವ ಗ್ರಹವು ಅತಿ ಹೆಚ್ಚು ಚಂದ್ರನ ಅಂದರೆ ನೈಸರ್ಗಿಕ ಉಪಗ್ರಹಗಳನ್ನು ಹೊಂದಿದೆ ಅಂತ ಕೇಳಲಾಗಿದೆ. ಯಾವುದಪ್ಪ ಅಂದರೆ ಆನ್ಸರ್ ಗುರುಗ್ರಹ ಅಂತ ಕೇಳಲಾಗಿದೆ. ಪ್ರಶ್ನೆ ನಂಬರ್ 20, ಹದಿಹರೆಯದವರು ಪ್ರೀತಿ ಪ್ರೇಮದ ಬಲೆಗೆ ಸಿಲುಕಿ ನಲುಗಿದಾಗ ಅವರು ಚೇತರಿಸಿಕೊಳ್ಳಲು ಸಹಾಯ ಮಾಡಲು ಯಾವ ದೇಶವು ಲವ್ ಬೆಟರ್ ಕ್ಯಾಂಪನ್ನು ಆರಂಭಿಸಿದೆ ಅಂತ ಕೇಳಲಾಗಿದೆ. ಯಾವುದಪ್ಪ ಅಂದ್ರೆ ನ್ಯೂಜಿಲ್ಯಾಂಡ್ ದೇಶ. ಅಂದರೆ ಅವರಿಗೆ ಏನಪ್ಪ ಅಂತಂದರೆ ಸಹಾಯವನ್ನು ಮಾಡಿ ಅದರಿಂದ ಹೇಗೆ ಹೊರಗೆ ಬರೋದು ಅಂತ ಸಂಪೂರ್ಣವಾದಂಥ ಮಾಹಿತಿ ನೀಡಲು ಈ ಒಂದು ಲವ್ ಬೆಟರ್ ಕ್ಯಾಂಪನ್ನು ನ್ಯೂಜಿಲೆಂಡ್ ದೇಶವು ಆರಂಭಿಸಿದೆ. ನೆಕ್ಸ್ಟ್ ನೋಡ್ರಿ, ಬಹಳ ಪ್ರಮುಖವಾದಂಥ ಪ್ರಶ್ನೆಗಳನ್ನು ಹಾಕಲಾಗಿದೆ. ಇಲ್ಲಿ ನೋಡೋಣ ಏನೇನಿದೆ ಅಂತ, ಸ್ವಲ್ಪ ಗಮನ ಇಟ್ಟು ನೋಡ್ರಿ. ಪ್ರಶ್ನೆ ನೋಡ್ರಿ ಏನಿದೆ, ಗ್ರಾಮಿ ಅವಾರ್ಡ್ 2024ರಲ್ಲಿ ಈ ಕೆಳಗಿನ ಯಾವ ಹೊಸ ವಿಭಾಗಗಳನ್ನು ಪರಿಚಯಿಸಲಾಗಿದೆ ಅಂತ ಕೇಳಲಾಗಿದೆ. ಅಂದ್ರೆ 2024ರಲ್ಲಿ ಯಾವ್ಯಾವ ಹೊಸ ಇಲಾಖೆಗಳನ್ನು ಇಲ್ಲಿ ಗ್ರಾಮಿ ಅವಾರ್ಡ್ನಲ್ಲಿ ಕೊಡಲಾಗುತ್ತದೆ ಯಾರ್ಯಾರಿಗೆ ಅಂತಂದರೆ ಅತ್ಯುತ್ತಮ ಆಫ್ರಿಕನ್ ಸಂಗೀತ ಪ್ರದರ್ಶನ, ಆಮೇಲೆ ಅತ್ಯುತ್ತಮ ಪರ್ಯಾಯ ಜಾಮ್ ಆಲ್ಬಮ್, ಅತ್ಯುತ್ತಮ ಪಾಪ್ ಡ್ಯಾನ್ಸ್ ರೆಕಾರ್ಡಿಂಗ್. ಸೊ ಏನಪ್ಪ ಅಂದರೆ ಉತ್ತರ ಮೇಲಿನ ಎಲ್ಲವಕ್ಕೂ ಏನಪ್ಪ ಅಂದರೆ 2024ರಿಂದ ಮತ್ತೆ ಹೊಸದಾಗಿ ಸೇರಿಸಲಾಗಿದೆ, ಇವುಗಳಿಗೆಲ್ಲವೂ ಕೊಡಲಾಗುತ್ತದೆ. ಮಾಹೆ, ಮಾಲ್ಟಾನ್ ಮತ್ತು ಮ್ಯಾಂಗ್ರೋನ್ ಇತ್ತೀಚೆಗೆ ಬಿಡುಗಡೆಯಾದ ಈ ಹೆಸರುಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕ್ವಶನ್ ಇದೆ. ಇವು ಏನಪ್ಪ ಅಂದ್ರೆ ಮಾಹೆ, ಮಾಲ್ವಾನ್ ಮತ್ತು ಮ್ಯಾಂಗ್ರೋನ್ ಇವು ಯಾವುದಕ್ಕಪ್ಪ ಅಂದ್ರೆ ಜಲಾಂತರ್ಗಾಮಿ ವಿರೋಧಿ ಯುದ್ಧ ನೌಕೆಗಳು. ಉತ್ತರ ಯಾವುದಪ್ಪ ಅಂದರೆ ಎ ಆಪ್ಷನ್. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಹೊಸ ಸದಸ್ಯ ರಾಷ್ಟ್ರ ಯಾವುದು? ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಕೇಂದ್ರ ಎಲ್ಲಿದೆ? ಭಾರತ ದೇಶದಲ್ಲಿದೆ, ಹೌದಾ? ಅದು ಕೂಡ ಹರಿಯಾಣ ರಾಜ್ಯದಲ್ಲಿ. ಸೊ ಇತ್ತೀಚೆಗೆ ಇಲ್ಲಿ ಯಾವ ದೇಶ ಸದಸ್ಯ ರಾಷ್ಟ್ರವನ್ನು ಪಡೆದುಕೊಂಡಿತ್ತು ಅಂತ ಕೇಳಲಾಗಿದೆ. ಚಿಲಿ ದೇಶ. ನೆಕ್ಸ್ಟ್ ಪ್ರಶ್ನೆ, 2023ರ ವಿಶ್ವ ಡಿಜಿಟಲ್ ಸ್ಪರ್ಧಾತ್ಮಕ ಶ್ರೇಯಾಂಕದಲ್ಲಿ ಭಾರತವು ಯಾವ ಶ್ರೇಣಿಯನ್ನು ಹೊಂದಿತು ಅಂತ ಕೇಳಲಾಗಿದೆ. ಎಷ್ಟನೇ ಸ್ಥಾನದಲ್ಲಿತ್ತಪ್ಪ ಅಂದರೆ ಭಾರತ 49ನೇ ಸ್ಥಾನದಲ್ಲಿ. ಪ್ರಶ್ನೆ ನಂಬರ್ 65, ಭಾರತದಲ್ಲಿ ಯಾವ ರಾಜ್ಯವು ಏಕರೂಪ ನಾಗರಿಕ ಸಂಹಿತೆ UGC ಅಂತ ಕರಿತೀವಿ ಜಾರಿಗೊಳಿಸುವ ಅಂಚಿನಲ್ಲಿದೆ? ಅದು ಹಾಗೆ ಮಾಡುವ ಮೊದಲ ರಾಜ್ಯ ಯಾವುದು ಅಂತ ಕೇಳಲಾಗಿದೆ. ಉತ್ತರಾಖಂಡ್ ರಾಜ್ಯ. ಉತ್ತರಾಖಂಡ್ ಮೊದಲು ಏನಪ್ಪ ಅಂದ್ರೆ UCCಯನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಇದೆ. ನೆಕ್ಸ್ಟ್ ಪ್ರಶ್ನೆ, ಸುಪ್ರೀಂ ಕೋರ್ಟ್ ಮಾರ್ಗಸೂಚಿ ಪ್ರಕಾರ ಶಾಸಕರನ್ನು ಒಳಗೊಂಡ ಬಾಕಿ ಇರುವ ಕ್ರಿಮಿನಲ್ ಪ್ರಕರಣಗಳು ತ್ವರಿತ ಪರಿಹಾರಕ್ಕಾಗಿ ಉಚ್ಚ ನ್ಯಾಯಾಲಯವು ಮುಖ್ಯ ನ್ಯಾಯಮೂರ್ತಿಗಳ ಯಾವ ಕ್ರಮವನ್ನು ಪ್ರಾರಂಭಿಸಬಹುದು ಅಂತ ಇದೆ. ಸ್ವಯಂ ಪ್ರೇರಿತ ಪ್ರಕರಣಗಳನ್ನು ಪ್ರಾರಂಭಿಸಿ. ಕೋರ್ಟ್ಗಳೇ ತಾವೇ ಸ್ವಯಂ ಪ್ರೇರಣಾ ಪ್ರಕರಣಗಳನ್ನು ಪ್ರಾರಂಭಿಸಿ ಏನಪ್ಪ ಅಂದ್ರೆ ಆ ಎಲ್ಲ ಕ್ರಿಮಿನಲ್ ಕೇಸುಗಳನ್ನು ತ್ವರಿತಗತಿಯಲ್ಲಾಗಿ ಪರಿಹರಿಸುತ್ತವೆ. ಯಾವ ದೇಶವು ಭಾರತದ ಹರ್ಮ್ಸ್ 900 ಡ್ರೋನ್ಸ್ಗಳನ್ನು ಪೂರೈಸುತ್ತದೆ? ಅಂದರೆ ಯಾವ ದೇಶ ಭಾರತಕ್ಕೆ ಹರ್ಮ್ಸ್ 900 ಡ್ರೋನ್ಗಳನ್ನು ಪೂರೈಸಲು ಒಪ್ಪಿಕೊಂಡಿದೆ ಅಂತ ಕೇಳಲಾಗಿದೆ. ಉತ್ತರ ಯಾವುದಪ್ಪ ಅಂದರೆ ಇಸ್ರೇಲ್ ದೇಶ.
ನೆಕ್ಸ್ಟ್ ಏನಿದೆ? ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆ ಪ್ರಚಲಿತ ಘಟನೆಗಳು ಸಂಬಂಧಿಸಿದೆ ಅಂತ ಹೇಳಿದೆ. ನೋಡೋಣ ಏನಿದೆ. ಒಮ್ಮೆ ಸಂಸ್ಕೃತವನ್ನು ಬರೆಯಲು ಬಳಸಿದ ಗ್ರಂಥ ಲಿಪಿಯ ಮುಖ್ಯವಾಗಿ ಯಾವ ಭಾರತೀಯ ರಾಜ್ಯದಿಂದ ಬಂದಿದೆ ಅಂತ ಕೇಳಲಾಗಿದೆ. ತಮಿಳುನಾಡು. ಪ್ರತಿ ವರ್ಷ ರಾಷ್ಟ್ರೀಯ ಮತದಾರರ ದಿನ ಎಂದು ಯಾವ ದಿನವನ್ನು ಆಚರಿಸಲಾಗುತ್ತದೆ? ಜನವರಿ 25. ನೆಕ್ಸ್ಟ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಅಲೆದಾಡುವ ಕಡಲು ಕೋಳಿಗಳು IUCN ಸ್ಥಿತಿ ಏನು ಅಂತ ಕೇಳಲಾಗಿದೆ. ದುರ್ಬಲ. ಇತ್ತೀಚಿನ ಸುದ್ದಿಯಲ್ಲಿ ಕಂಡುಬರುವ ಡಿಸೀಸ್ ಎಕ್ಸ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಡಿಸೀಸ್ ಎಕ್ಸ್ ಅಂತಕ್ಕಂಥದ್ದು ಕೆಳಗೆ ಕೊಟ್ಟಿರ್ತಕ್ಕಂಥವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಲಾಗಿದೆ. ಭವಿಷ್ಯದ ಸಾಂಕ್ರಾಮಿಕ ರೋಗಕ್ಕೆ ಕಾಲ್ಪನಿಕ ರೋಗಕಾರಕ ಅಂತ ಕರಿತೀವಿ. ಅಂದರೆ ಮುಂದಿನ ದಿನಮಾನಗಳಲ್ಲಿ ಬರ್ತಕ್ಕಂಥ ಕಾಲ್ಪನಿಕ ರೋಗಕಾರಕ್ಕೆ ಸಂಬಂಧಿಸಿದೆ. ಭಾರತದಲ್ಲಿ ಇತ್ತೀಚೆಗೆ ಕೋರಿವರ್ ಪರಿಚಯಿಸಿದ ಮೊದಲ ದೊಡ್ಡ ಭಾಷಾ ಮಾದರಿಯ ಹೆಸರೇನು? ಭಾರತದ GPT ಅಂತ ಕರಿತೀವಿ. ಒಂದು ಎಕನಾಮಿಕಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ನಂಬರ್ ಏನಿದೆ? ಮುಖ್ಯಾಂಶಗಳು ಪ್ರಮುಖವಾಗಿ ಈ ಒಂದು ಪೇಜಲ್ಲಿ. ITR ಸಲ್ಲಿಸುವವರ ಸಂಖ್ಯೆ 3.515 ಕೋಟಿಯಿಂದ 8 ಕೋಟಿ ಏರಿಕೆಯಾಗಿದ್ದು ಈ ಹೆಚ್ಚಳವು ದುಪ್ಪಟ್ಟಾಗಿದೆ. ಒಂದು ದಶಕದ ಹಿಂದೆ ದೇಶವು ಕೆಲವೇ ನೂರು ಸ್ಟಾರ್ಟಪ್ಗಳಿದ್ದವು, ಅದು 1 ಲಕ್ಷಕ್ಕೂ ಹೆಚ್ಚಿದೆ. ಇಂದಿನ ದಿನಮಾನಗಳಲ್ಲಿ 96,000 ಸ್ಟಾರ್ಟಪ್ಗಳು ನೋಂದಣಿಯಾಗಿದ್ದು ಕಳೆದ ವರ್ಷ 1.6 ಲಕ್ಷಕ್ಕೆ ಏರಿಕೆಯಾಗಿದೆ. GST ಪಾವತಿಸುವವರ ಸಂಖ್ಯೆ ಒಟ್ಟು ಎಷ್ಟಕ್ಕೆ ಏರಿಕೆಯಾಗಿದೆಯಪ್ಪ ಅಂತಂದರೆ 1.4 ಕೋಟಿಗೆ ತಲುಪಿದೆ. ಕಳೆದ ವರ್ಷಗಳಲ್ಲಿ ದೇಶದ ಜನರು 21 ಕೋಟಿಗೂ ಹೆಚ್ಚು ವಾಹನಗಳನ್ನು ಖರೀದಿಸಿದ್ದಾರೆ. 2014-15ನೇ ಸಾಲಿನಲ್ಲಿ 2,000 ಎಲೆಕ್ಟ್ರಿಕ್ ವಾಹನಗಳು ಮಾರಾಟವಾಗಿದ್ದರೆ 2023-24ರ ಡಿಸೆಂಬರ್ ವೇಳೆಗೆ ಒಟ್ಟು ಭಾರತ ದೇಶದಲ್ಲಿ 15 ಲಕ್ಷ ಎಲೆಕ್ಟ್ರಿಕ್ ವಾಹನಗಳನ್ನು ಮಾರಾಟ ಮಾಡಲಾಗಿದೆ ಅಂತ ಇತ್ತೀಚೆಗೆ ವರದಿಯಲ್ಲಿ ತಿಳಿಸಲಾಗಿದೆ. ನೆಕ್ಸ್ಟ್ ನೋಡ್ರಿ, ನ್ಯಾಯಮೂರ್ತಿಯಾಗಿ ದಿನೇಶ್ ಕುಮಾರ್ CG ಅವರು ಕರ್ನಾಟಕದ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದ ನ್ಯಾಯಮೂರ್ತಿ PN Dinesh Kumar ಅವರನ್ನು ನೇಮಕ ಮಾಡಿ ರಾಷ್ಟ್ರಭವನದಿಂದ ಅಧಿಕೃತ ಆದೇಶವನ್ನು ಹೊರಡಿಸಲಾಗಿದೆ. ಎಷ್ಟೋ ವರ್ಷಗಳಿಂದ ಕರ್ನಾಟಕದಿಂದ ಯಾರೂ ಕೂಡ ಸುಪ್ರೀಂ ಕೋರ್ಟ್ಗೆ ನ್ಯಾಯಮೂರ್ತಿಗಳಾಗಿರಲಿಲ್ಲ. ಸೊ ಇವಾಗ ಏನಪ್ಪ ಅಂದರೆ ಕರ್ನಾಟಕದಿಂದ ನ್ಯಾಯಮೂರ್ತಿ ದಿನೇಶ್ ಕುಮಾರ್ CG ಅವರನ್ನು ಆಯ್ಕೆ ಮಾಡಲಾಗಿದೆ. Next doctor KS Ravindranath Jayadev Prabhakar ಡೈರೆಕ್ಟರ್ನಾಗಿ ಆಯ್ಕೆ ಮಾಡಲಾಗಿದೆ. ಮತ್ತು ಹೊಸದಾಗಿ ರಾಮ್ಸಾರ್ ವೆಟ್ಲ್ಯಾಂಡ್ ಸೈಟ್ಗೆ ರಾಜ್ಯದ 3 ತಾಣಗಳನ್ನು ಸೇರ್ಪಡೆ ಮಾಡಲಾಗಿದೆ. ಇತ್ತೀಚೆಗೆ ಈ ಒಂದು ಸ್ಲೈಡ್ನಲ್ಲಿ ಅದನ್ನು ಕಂಪ್ಲೀಟಾಗಿ ಕೊಡಲಾಗಿದೆ, ಸ್ವಲ್ಪ ನೋಡಿಕೊಳ್ಳಿ.
ನೆಕ್ಸ್ಟ್ ಏನಿದೆ? 2023ರ ಅಂಬಿಕಾ ತನಯದತ್ತ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ನೋಡ್ರಿ, ಬೆಂಗಳೂರಿನಲ್ಲಿ ಪ್ರೊಫೆಸರ್ ಬಸವರಾಜ್ ಕಲ್ಗುಡಿಯವರಿಗೆ ಡಾಕ್ಟರ್ Da Ra Bendre ಅವರ 128ನೇ ಜನ್ಮದಿನದ ಪ್ರಯುಕ್ತವಾಗಿ ನಗರದಲ್ಲಿ ಆಯೋಜಿಸಲಾಗಿದ್ದ ಆ ಕಾರ್ಯಕ್ರಮದಲ್ಲಿ 1 ಲಕ್ಷ ರು ನಗದು ಒಳಗೊಂಡ ಅಂಬಿಕಾ ತನಯದತ್ತ ರಾಷ್ಟ್ರೀಯ ಪ್ರಶಸ್ತಿ 2024ನ್ನು ಪ್ರದಾನ ಮಾಡಲಾಗಿದೆ. ನೆಕ್ಸ್ಟ್, 2024ರ ಫೆಬ್ರವರಿ 3ರಂದು NIT connecting 2024ರ ಶೃಂಗಸಭೆ ಬೆಂಗಳೂರಿನ ಏನಪ್ಪ ಅಂದ್ರೆ ಇದನ್ನು ನಡೆಸಲು ನಿರ್ಧರಿಸಲಾಗಿದೆ. ಬೆಂಗಳೂರಿನ ನಿಮ್ಹಾನ್ಸ್ ಸಭಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ಇತ್ತೀಚೆಗೆ ನೋಡ್ರಿ, ಇತ್ತೀಚೆಗೆ ಏನಪ್ಪ ಅಂತಂದರೆ ಜಾರ್ಖಂಡ್ನ CM ಸೆರೆ ಆಗಿದೆ. ಅರೆಸ್ಟ್ ಖಚಿತವಾಗುತ್ತಿದ್ದಂತೆ ಜಾರ್ಖಂಡ್ನ CM ಅವರೇನಪ್ಪ ಅಂತಂದ್ರೆ ರಾಜೀನಾಮೆಯನ್ನು ಸಲ್ಲಿಸಬೇಕಾಗಿದೆ. ಹಲವಾರು ಹಗರಣಗಳನ್ನು ಇತ್ತೀಚೆಗೆ ನಾವು ಕೇಳಿ ಬರ್ತಾ ಇದ್ದೇವೆ. ಈ ಒಂದು ಹಗರಣದಲ್ಲಿ ಜಾರ್ಖಂಡ್ನ ಒಂದು CM ಅನ್ನು ಹೌದಾ ಅರೆಸ್ಟ್ ಮಾಡಲಾಗಿದೆ. ಮುಂದಿನ ನೂತನ CM ಆಗಿ ಚಂಪಾಯಿ ನೂತನ CM ಆಗಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಹೇಮಂತ್ ಸೊರೇನ್ ಅವರು ಅಕ್ರಮ ಹಣಗಾರಿಕೆಯಲ್ಲಿ ಯಾವುದಾವುದೋ ಒಂದು ಕೇಸ್ಗಳಲ್ಲಿ ಇಡಿ ಅವರನ್ನು ಬಂಧಿಸಲಾಗಿತ್ತು. ಸೊ ಆ ಒಂದು ಸ್ಥಾನಕ್ಕೆ ಚಂಪಾಯಿ ಅವರನ್ನು ನೂತನ CM ಆಗಿ ಜಾರ್ಖಂಡ್ ರಾಜ್ಯಕ್ಕೆ ಆಯ್ಕೆಯನ್ನು ಮಾಡಲಾಗಿದೆ. ನೆಕ್ಸ್ಟ್, ಪೇಟಿಎಂ ಬ್ಯಾಂಕಿಗೆ RBI ನಿರ್ಬಂಧ. ಪೇಟಿಎಂ ಒಟ್ಟು RBI ಎಷ್ಟು ಆನ್ಲೈನ್ ಪೇಮೆಂಟ್ ಬ್ಯಾಂಕ್ಗಳನ್ನು ಭಾರತದಲ್ಲಿ ನಡೆಸಲು ಪರ್ಮಿಷನ್ ಕೊಟ್ಟಿತ್ತಪ್ಪ ಅಂದ್ರೆ ಒಟ್ಟು 6 ಪೇಮೆಂಟ್ ಬ್ಯಾಂಕ್ಗಳಿದ್ದವು. ಒಟ್ಟು 11 ಮಾಡ್ಬೋದು ಅಂತ ಇತ್ತು. ಆದರೆ 6 ಪೇಮೆಂಟ್ ಬ್ಯಾಂಕ್ಗಳಿಗೆ RBI permission ಇತ್ತು. ಸೊ ಆ 6 ಪೇಮೆಂಟ್ ಬ್ಯಾಂಕ್ಗಳಲ್ಲಿ ಏನಪ್ಪ ಅಂತಂದ್ರೆ ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕಲ್ಲಿ ಇತ್ತೀಚೆಗೆ ಏನಪ್ಪ ಅಂದ್ರೆ ಈ ಒಂದು ಪೇಟಿಎಂ ಪೇಮೆಂಟ್ ಬ್ಯಾಂಕಿಗೆ RBI ನಿರ್ಬಂಧವನ್ನು ಹೇರಿದೆ. ಯಾಕಪ್ಪ ಅಂದರೆ ಸರಿಯಾಗಿ ಸಮಗ್ರ ಲೆಕ್ಕಪತ್ರ ಪರಿಶೋಧನೆ ವರದಿ ಮತ್ತು ಬಾಹ್ಯ ಆಡಿಟರ್ ಅವರಿಂದ ಪರಿಪಾಲನಾ ಮೌಲ್ಯ ವರದಿಯ ಹಿನ್ನೆಲೆಯಲ್ಲಿ ಈ ಒಂದು ಬ್ಯಾಂಕಿಗೆ ಏನಪ್ಪ ಅಂತಂದರೆ ಹೌದಾ ನಿರ್ಬಂಧವನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇತ್ತೀಚೆಗೆ ಏನು ಮಾಡಿತ್ತಪ್ಪ ಅಂತಂದ್ರೆ ಹೇರಿದೆ. ನೆಕ್ಸ್ಟ್ ಬರ್ರಿ, ಮೊಬೈಲ್ ಫೋನ್ ಬಿಡಿ ಭಾಗಗಳು ಆಮದು ಶುಲ್ಕ 5%ಕ್ಕೆ ಇಳಿಕೆಯಾಗಿದೆ. ಮಧ್ಯಂತರ ಬಜೆಟ್ ಮಂಡನೆ ಹೊಸ್ತಿನಲ್ಲಿ ಕೇಂದ್ರ ಸರ್ಕಾರವು ಮೊಬೈಲ್ ಫೋನ್ ಉತ್ಪಾದನೆಯಲ್ಲಿ ಬಳಸುವ ಬ್ಯಾಟರಿ ಕವರ್ ಮತ್ತು ಪ್ಲಾಸ್ಟಿಕ್ ಲೋಹದ ಮೆಕ್ಯಾನಿಕ್ ವಸ್ತುಗಳ ಕೆಲವು ಬಿಡಿ ಭಾಗಗಳ ಮೇಲಿನ ಆಮದು ಸುಂಕವನ್ನು ಎಷ್ಟಕ್ಕೆಪ್ಪ ಅಂದ್ರೆ ಆ 15% ಇತ್ತು ಮೊದಲ, ಇವಾಗ ಏನು ಮಾಡಿದೆಪ್ಪ ಅಂದ್ರೆ ಅದನ್ನು 10ಕ್ಕೆ ಇಳಿಸಲಾಗಿದೆ. ಅಂದರೆ 5% ಕಡಿಮೆ ಮಾಡಲಾಗಿದೆ ಅಂತ ಅರ್ಥ. ನೆಕ್ಸ್ಟ್, ನೋಡ್ರಿ, IMPS ಹೊಸ ನಿಯಮ ಜಾರಿ. ಇನ್ನು ಮುಂದೆ ಕೇವಲ ಮೊಬೈಲ್ ಸಂಖ್ಯೆ ಹಾಗೂ ಬ್ಯಾಂಕಿನ ಹೆಸರುಗಳ ಆಧಾರದಲ್ಲೇ ಹಣವನ್ನು ವರ್ಗಾವಣೆ ಸಾಧ್ಯವಾಗಲಿದೆ ಎಂದು ಏನಪ್ಪ ಅಂದ್ರೆ IFSC ಸಂಖ್ಯೆಯಾಗಲಿ ಫಲಾನುಭವಿಗಳ ವಿವರವಾಗಲಿ ಅಗತ್ಯವಿಲ್ಲದೆ ಹಣವನ್ನು ವರ್ಗಾವಣೆ ಮಾಡಬಹುದು. ಅಂದರೆ ಏನದರ ಅರ್ಥ, ಕೇವಲ ಮೊಬೈಲ್ ಸಂಖ್ಯೆ ಮತ್ತು ಬ್ಯಾಂಕ್ ಹೆಸರಿನಿಂದ ಹಣವನ್ನು ವರ್ಗಾವಣೆ ಮಾಡಲು IMPS ಏನಪ್ಪ ಅಂತಂದರೆ ನಿಯಮವನ್ನು ಜಾರಿಗೆ ತಂದಿದೆ. ನೆಕ್ಸ್ಟ್ ಸರಕು ಮತ್ತು ಸೇವಾ ತೆರಿಗೆಯಲ್ಲಿ GSTಯಲ್ಲಿ 10%ರಷ್ಟು ಏರಿಕೆ. GST ಒಂದು ಯಾವ ಥರದ ತೆರಿಗೆ ಅಂತ ಎಷ್ಟೋ ಸರಿ ಕೇಳಲಾಗಿದೆ. ಇದು ಒಂದು ಏನಪ್ಪ ಅಂತಂದ್ರೆ ಪರೋಕ್ಷವಾದಂಥ ತೆರಿಗೆಯಾಗಿದೆ. ಸರಕು ಮತ್ತು ಸೇವಾ ತೆರಿಗೆ ಗಣನೀಯ ಏರಿಕೆ ಕಂಡುಬಂದಿದ್ದು, ಜನವರಿಯಲ್ಲಿ ಒಟ್ಟು ಏನಪ್ಪ ಅಂದ್ರೆ 1.76 ಲಕ್ಷ ಕೋಟಿ ಏನಪ್ಪ ಅಂದ್ರೆ ಸಂಗ್ರಹ ಆಗಿದೆ. I think ಇದು ಅಂದಾಜಿಸಿದಂತೆ ಏನಪ್ಪ ಅಂತಂದರೆ ಅತಿ ಹೆಚ್ಚು GST ಸಂಗ್ರಹವಾದಂಥ ಒಂದು ತಿಂಗಳು ಅಂತ ಕೂಡ ಕರೀಬೋದು. ಯಾಕಂದರೆ ಆ GST 2023 ಜನವರಿಯಲ್ಲಿ 1.5 ಲಕ್ಷ ಕೋಟಿಗೆ ಏರಿಕೆಯಾಗಿತ್ತು. ಪ್ರಸ್ತುತ ವರ್ಷದಲ್ಲಿ ಏನಪ್ಪ ಅಂದ್ರೆ ಅದು 10.4%ರಷ್ಟು ಕೂಡ GST ಹೆಚ್ಚಾಗಿ ಕಂಡುಬಂದಿದೆ. ನೋಡ್ರಿ, ಪ್ರಶ್ನೆ ಪತ್ರಿಕೆ ಸೋರಿಕೆಗೆ ಕಠಿಣ ಶಿಕ್ಷೆಗೆ ಅವಕಾಶ. ಇದೇ ಒಂದು ಕೆಲವು ದಿನಗಳಿಂದ ಹಗರಣಗಳ ಪರಿತಾಗಿ ನಡೀತಾ ಇದ್ದಂಥ ಒಂದು ಜಂಜಾಟದಲ್ಲಿ ರಾಜ್ಯ ಸರ್ಕಾರ ಏನು ಮಾಡಿತ್ತಪ್ಪ ಅಂತಂದರೆ ಕೆಲವೊಂದಿಷ್ಟು ನಿಯಮಗಳನ್ನು ತೆಗೆದುಕೊಂಡು ಬಂದಿತ್ತು. ಮತ್ತು ಕೇಂದ್ರ ಸರ್ಕಾರದಲ್ಲಿ ಕೂಡ ಏನಪ್ಪ ಅಂದರೆ ಈ ಒಂದು ಗೊಂದಲ ನಡೆದಿತ್ತು. ಅದಕ್ಕೆ ಏನು ಮಾಡಿದಪ್ಪ, ದೇಶದಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿದ ಕೇಂದ್ರ ಸರ್ಕಾರ ಸೋಮವಾರ ಲೋಕಸಭೆಯಲ್ಲಿ ವಿಧೇಯಕವನ್ನು ಮಂಡನೆ ಮಾಡಲಿದೆ. ಈ ವಿಧೇಯಕದ ಪ್ರಕಾರ ತಪ್ಪಿತಸ್ಥರಿಗೆ 3ರಿಂದ 5 ಲಕ್ಷ ರು ದಂಡ ಮತ್ತು 10 ವರ್ಷವರೆಗೆ ಜೈಲು ಶಿಕ್ಷೆಯನ್ನು ವಿಧಿಸುವ ಅವಕಾಶವನ್ನು ಏನಪ್ಪ ಅಂತಂದರೆ ಈ ಒಂದು ಸಂಸತ್ತಿನಲ್ಲಿ ಅಂಗೀಕರಿಸಲು ನಿರ್ಧರಿಸಲಾಗಿದೆ. ನೆಕ್ಸ್ಟ್ ಬರ್ರಿ, ಏನಿದೆ, KGF ಚಿನ್ನದ ಗಣಿ ಪುನಃ ಆರಂಭ. ಕೇಂದ್ರ ಸರ್ಕಾರವು 2021ರಲ್ಲಿ ಜಾರಿಗೆ ತಂದಿರುವ MMRDA ತಿದ್ದುಪಡಿ ಕಾಯ್ದೆ ಅನ್ವಯ ಕೋಲಾರದ KGFನಲ್ಲಿ ಚಿನ್ನದ ಗಣಿ ಚಟುವಟಿಕೆ ಪುನರಾರಂಭ ಮಾಡುವ ಕುರಿತು ಗುರುವಾರ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಏನಪ್ಪ ಅಂದ್ರೆ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಮತ್ತು ಇದು ಈ KGF ಕೊನೆಯದಾಗಿ 2001ರಲ್ಲಿ ಸ್ಥಗಿತಗೊಂಡಿತ್ತು. 2006ರಲ್ಲಿ ಇದನ್ನು ಮಾರಾಟ ಮಾಡಬೇಕು ಎಂದು ಕೂಡ ಏನಪ್ಪ ಅಂದರೆ ಟೆಂಡರ್ ಕರೆಯಲಾಗಿತ್ತು. ಆದರೆ ಹೈಕೋರ್ಟ್ ಪುನರ್ ಆರಂಭಕ್ಕೆ ಪರಿಶೀಲನೆ ನಡೆಸುವಂತೆ ರಾಜ್ಯ ಸರ್ಕಾರಕ್ಕೆ ಆದೇಶಿಸಿತು. ಇದೀಗ ಕೇಂದ್ರ ಸರ್ಕಾರವು ಕಾಯ್ದೆಯನ್ನು ತಿದ್ದುಪಡಿ ಮಾಡಿರುವುದರಿಂದ KGF ಶೇಖರಣೆಯಾಗಿರುವ 33 ದಶಲಕ್ಷ ಟನ್ ಟೈಲಿಂಗ್ ಡಂಪ್ಸ್ನಲ್ಲಿ ಗಣಿಗಾರಿಕೆ ನಡೆಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ.
ಸೂರತ್ ಏರ್ಪೋರ್ಟಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನೋಡ್ರಿ, ಭಾರತ ಸರ್ಕಾರವು ಗುಜರಾತ್ನ ಸೂರತ್ ವಿಮಾನ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವೆಂದು ಘೋಷಿಸಿದೆ. ಕೇಳ್ತಾನೆ ಎಕ್ಸಾಮಲ್ಲಿ, ಇತ್ತೀಚೆಗೆ ಈ ಕೆಳಗಿನ ಯಾವ ವಿಮಾನ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದು ಘೋಷಣೆ ಮಾಡಲಾಗಿದೆ ಅಂತ ಕೇಳಲಾಗುತ್ತೆ. ಯಾವುದಪ್ಪ ಅಂದ್ರೆ ಸೂರತ್ನ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು, ಸೂರತ್ನ ವಿಮಾನ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವೆಂದು ಘೋಷಣೆಯನ್ನು ಮಾಡಿದೆ. ಜೈಪುರದಲ್ಲಿ ನಡೀತಿರ್ತಕ್ಕಂಥ ಜನಪ್ರಿಯ ಜೈಪುರ ಸಾಹಿತ್ಯ ಉತ್ಸವ ಫೆಬ್ರವರಿ 1ರಂದು ಏನಪ್ಪ ಅಂದ್ರೆ ಆರಂಭಿಸಲಾಗಿದೆ. ಇಲ್ಲಿ ಭಾರತೀಯ 16 ಭಾಷೆಗಳು, 16 ಭಾರತೀಯ ಭಾಷೆಗಳು ಹಾಗೂ 8 ಅಂತಾರಾಷ್ಟ್ರೀಯ ಭಾಷೆಗಳ ಲೇಖಕರು ಈ ಒಂದು ಸಾಹಿತ್ಯೋತ್ಸವದಲ್ಲಿ ಆರಂಭಿಸ್ತಾರೆ. ವಿಶ್ವದ ಅತಿ ದೊಡ್ಡ ಸಾಹಿತ್ಯ ಹಬ್ಬ ಎಂದು ಕರೆಸಿಕೊಳ್ಳುವ ಜೈಪುರ ಸಾಹಿತ್ಯೋತ್ಸವದ 17ನೇ ಸಂಚಿಕೆ ಜೈಪುರ ಹೋಟೆಲ್ ಕ್ಲಾರ್ಕ್ ಅಮೀರದಲ್ಲಿ ಆರಂಭಗೊಳ್ಳುತ್ತದೆ. ನೆಕ್ಸ್ಟ್ ನೋಡ್ರಿ, 27 ವರ್ಷಗಳ ಬಳಿಕ ಕರ್ನಾಟಕದ ಹೈಕೋರ್ಟ್ಗೆ ಕನ್ನಡಿಗ CJ. ಕರ್ನಾಟಕದ ಮುಖ್ಯ ನ್ಯಾಯಮೂರ್ತಿಯಾಗಿ PS Dinesh Kumar ಪದೋನ್ನತಿ ಪಡೆದಿರುವುದರಿಂದ ರಾಜ್ಯ ನ್ಯಾಯಾಂಗ ಇತಿಹಾಸದಲ್ಲಿ ಹೊಸದೊಂದು ದಾಖಲೆ ನಿರ್ಮಾಣಗೊಂಡಿದೆ. ಬರೋಬ್ಬರಿ 27 ವರ್ಷಗಳ ನಂತರ ಕರ್ನಾಟಕದಲ್ಲಿ ಕಾನೂನು ಪದವಿ ಪಡೆದು ವಕೀಲರಾಗಿ ಸೇವೆ ಸಲ್ಲಿಸಿದ ಕರ್ನಾಟಕದ ಹೈಕೋರ್ಟ್ ನ್ಯಾಯಮೂರ್ತಿಯಾಗಿ ನೇಮಕವಾದ ಬಳಿಕ CJಯಾಗಿ ಪದೋನ್ನತಿ ಪಡೆದ ಮೊದಲ ಕನ್ನಡಿಗ ಎಂಬ ಖ್ಯಾತಿಗೆ ದಿನೇಶ್ ಕುಮಾರ್ PS ಅವರು ಆಯ್ಕೆಯಾಗಿದ್ದಾರೆ. ಮೂರನೇ ಬಾರಿಗೆ ಏಷ್ಯನ್ ಕ್ರಿಕೆಟ್ ಸಂಸ್ಥೆಗೆ ಜೈ ಶಾ ಮುಖ್ಯಸ್ಥರಾಗಿ ಮತ್ತೆ ಆಯ್ಕೆಯಾಗಿದ್ದಾರೆ. ಮತ್ತು ಮತ್ತೆ ಅವಿರೋಧವಾಗಿ ಆಯ್ಕೆಯಾದ ಹಾಲಿ ಅಧ್ಯಕ್ಷ. ಸತತವಾಗಿ ಏನಪ್ಪ ಅಂದರೆ ಮೂರನೇ ಬಾರಿಗೆ ಏಷ್ಯನ್ ಕ್ರಿಕೆಟ್ ಸಂಸ್ಥೆಗೆ ಜೈ ಶಾ ಅವರು ಮುಖ್ಯಸ್ಥರಾಗಿ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್, ಉತ್ತರಾಖಂಡ್ ಏಕರೂಪ ಸಂಹಿತೆ ಜಾರಿಗೆ ಫೆಬ್ರವರಿ 5ರಿಂದ ವಿಶೇಷ ಅಧಿವೇಶನ ಶುರು. ಸಂಹಿತೆಗೆ ಅಂಗೀಕರಿಸದ ದೇಶದ ಮೊದಲ ರಾಜ್ಯ ಆಗುವ ಸಾಧ್ಯತೆ ಇದೆ. ಏಕರೂಪ ಸಂಹಿತೆಗೆ ಮೊದಲ ಅಂಗೀಕರಿಸಿದ ರಾಜ್ಯ ಯಾವುದು ಅಂತ ಕೇಳಿದ್ರೆ ಯಾವುದಪ್ಪ ಅಂತಂದ್ರೆ ಉತ್ತರಾಖಂಡ್ ರಾಜ್ಯ ಮೊದಲ ಅಂಗೀಕರಿಸಿದ ರಾಜ್ಯವಾಗಿ ಬರುತ್ತೆ. ನೆಕ್ಸ್ಟ್ ಬರ್ರಿ, ಅಂತಾರಾಷ್ಟ್ರೀಯ ಮಹತ್ವದ ರಾಮ್ಸಾರ್ ಜೌಗು ಪ್ರದೇಶವಾಗಿ ಘೋಷಣೆ ಕರ್ನಾಟಕದಲ್ಲಿ ಯಾವುದು? ಅಘನಾಶಿನಿ, ಅಂಕಸಮುದ್ರ, ಮಾಗಡಿ ಕೆರೆ ಗರಿ ಇವುಗಳಿಗೇನಪ್ಪ ಅಂದ್ರೆ ರಾಮ್ಸಾರ್ ತಾಣಗಳು ಅಂಥೇಳಿ ಘೋಷಣೆಯನ್ನು ಮಾಡಲಾಗಿದೆ. ಸೊ ಇಲ್ಲಿ ನೋಡ್ರಿ, ಈ ಮೂಲಕ ಭಾರತ ದೇಶದ ಒಟ್ಟು ರಾಮ್ಸಾರ್ ಜೌಗು ಪ್ರದೇಶಗಳ ಸಂಖ್ಯೆ 75ರಿಂದ 80ಕ್ಕೆ ಏರಿಕೆಯಾದಂತಾಗಿದೆ. ಒಟ್ಟು ಭಾರತ ದೇಶದಲ್ಲಿರ್ತಕ್ಕಂಥ ರಾಮ್ಸಾರ್ ತಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಪ್ರಸ್ತುತ 80. ಇದು ಮೊಟ್ಟ ಮೊದಲು 1971ರ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ಜೌಗು ಪ್ರದೇಶಗಳ ಸಂರಕ್ಷಣೆಗಾಗಿ ಇರಾನ್ನ ಕ್ಯಾಸ್ಪಿಯನ್ ಸಮುದ್ರ ತೀರದ ರಾಮ್ಸಾರ್ನಲ್ಲಿ ಮೊದಲ ಒಪ್ಪಂದ ಏರ್ಪಟ್ಟಿತ್ತು. ಸೊ ಅಲ್ಲಿನಿಂದ ಏನಪ್ಪ ಅಂತಂದ್ರೆ ಇಲ್ಲಿವರೆಗೂ ಈ ರಾಮ್ಸಾರ್ ತಾಣಗಳನ್ನು ಗುರುತಿಸಿ ವಿಶೇಷವಾದಂಥ ಒಂದು ಏನಪ್ಪ ಅಂದ್ರೆ, ಹೌದಾ, ಸಂರಕ್ಷಣೆಗೆ ತೊಡಗಲಾಗುತ್ತೆ. ನೆಕ್ಸ್ಟ್, GI ತೊಗರಿ ಬೆಳೆ ಇನ್ನು ಮುಂದೆ ಸ್ಪೀಡ್ ಪೋಸ್ಟ್ನಲ್ಲಿ ಕೂಡ ಸರಬರಾಜು ಮಾಡಲಾಗುತ್ತೆ. ದೇಶದಾದ್ಯಂತ ಕಲಬುರಗಿ ತೊಗರಿ ಘಮ ಘಮ ಅಂತ ಅಂದರೆ ಮಾರುಕಟ್ಟೆಯಲ್ಲಿರುವ ದರಕ್ಕಿಂತ ಪ್ರತಿ ಕ್ವಿಂಟಲ್ಗೆ 300 ಹೆಚ್ಚುವರಿಯಾಗಿ ರೈತರಿಗೆ ದರ ಸಿಗಲಿದೆ. ದೇಶದ ಎಲ್ಲ ಕಡೆಯೂ ಕಲಬುರಗಿ GI brand ತೊಗರಿ ಬೆಳೆ ಸಿಗಲಿದೆ. GI ಮಾನ್ಯತೆ ತೊಗರಿ ಬೆಳೆಗಾರರಿಗೆ ಹೆಚ್ಚುವರಿ ಹಣ ಸಿಗಲಿದ್ದು, ಅನ್ನದಾತರ ಆರ್ಥಿಕ ಸ್ಥಿತಿ ಸುಧಾರಿಸಲು ಈ ಒಂದು ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತಿದೆ. ಗರ್ಭಪಾತಕ್ಕೆ ಇಲ್ಲ ಅವಕಾಶ. 32 ವಾರಗಳ ಗರ್ಭಿಣಿ ವೈದ್ಯಕೀಯ ಗರ್ಭಪಾತ ಮೂಲಕ ಭ್ರೂಣವನ್ನು ತೆಗೆಸಲು ಸುಪ್ರೀಂ ಕೋರ್ಟ್ ಬುಧವಾರ ಅವಕಾಶವನ್ನು ನಿರಾಕರಿಸಿದ. ದೇಶದಲ್ಲಿ ಯಾವುದೇ ತೆರನಾದ ಗರ್ಭಪಾತಕ್ಕೆ ಅವಕಾಶ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ತನ್ನ ವರದಿಯಲ್ಲಿ ತಿಳಿಸಿದೆ. ನೋಡ್ರಿ, ಎಲ್ಲ ಇಲಾಖೆ ನೌಕರರಲ್ಲಿಯೂ ಕ್ರೀಡೆಗೆ 2% ಮೀಸಲಾತಿಯನ್ನು ನೀಡಬೇಕು ಎಂದು ಸಂಪುಟ ಸಭೆಯಲ್ಲಿ ಒಪ್ಪಿಗೆ ನೀಡಲಾಗಿದೆ. ಅರಣ್ಯ ಇಲಾಖೆಯಲ್ಲಿ ಮಾತ್ರ ಇದ್ದ ಕ್ರೀಡಾಕೂಟ ವಿಸ್ತರಣೆ. ಓಕೆ ಸ್ನೇಹಿತರೆ, ಪ್ರಚಲಿತ ಘಟನೆಗಳ ಈ ಒಂದು ವಿಷಯದಲ್ಲಿ ಕೆಲವೊಂದಿಷ್ಟು ಏನಾದರೂ ಮಿಸ್ಟೇಕ್ಸ್ಗಳಾಗಿದ್ದರೆ ಅವುಗಳನ್ನು ತಿಳಿಸಿ, ನಾವು ಕೂಡ ಸುಧಾರಣೆ ಆಗುತ್ತೇವೆ. ಹೌದಾ? ಪ್ರತಿದಿನ ಈ ಥರ ಪ್ರಚಲಿತ ಘಟನೆಗಳು ಬರುತ್ತವೆ. ನೀವು ಕೂಡ ಓದಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹೌದಾ? ಇನ್ನೂ ಹೆಚ್ಚೆಚ್ಚಿಗೆ ವಿಡಿಯೋಗಳನ್ನು ಬಿಡಲು ನಮಗೂ ಕೂಡ ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸುತ್ತಿದ್ದೇನೆ. ಓಕೆ, ಎಲ್ಲರಿಗೂ ನಮಸ್ಕಾರ.